ಕರ್ನಾಟಕದ ಮೊಟ್ಟಮೊದಲ ಸೀವಾಕ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದ ಮಲ್ಪೆಯ ಸೀವಾಕ್ ಇಂದು ದುಸ್ಥಿತಿಗೆ ತಲುಪಿದೆ. ರಾತ್ರಿಯಾದರೆ ಪ್ರವಾಸಿಗರು ಕತ್ತಲಲ್ಲೇ ಕಾಲ ಕಳೆಯುವಂತಹ ಪರಿಸ್ಥಿತಿ ಬಂದೊದಗಿದೆ. ರಾತ್ರಿ ವೇಳೆ ಬೆಳಕು ಇಲ್ಲದೆ ವಿಷಜಂತುಗಳ ಭಯದಿಂದ ಪ್ರವಾಸಿಗರು ಜೀವ ಕೈಯಲ್ಲಿ ಹಿಡಿದುಕೊಂಡು ನಡೆದಾಡುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಉದ್ಘಾಟನೆಗೊಂಡ ಮಲ್ಪೆಯ ಸೀವಾಕ್ ಆರಂಭದ ದಿನದಲ್ಲಿ ಪ್ರವಾಸಿಗರಿಗೆ ಅಲಂಕಾರಿಕ ದೀಪಗಳಿಂದ ಸ್ವಾಗತಿಸುತ್ತಿತ್ತು. ಆದರೆ ಈಗ ನಿಧಾನವಾಗಿ ಕತ್ತಲಿನ ಕಡೆಗೆ ಹೆಜ್ಜೆ ಹಾಕುತ್ತಿದೆ. ಈ ಸೀವಾಕ್ ಮಾರ್ಗವು ಸುಮಾರು ನಾಲ್ನೂರ ಐವತ್ತು ಮೀಟರ್ ಉದ್ದ ಹಾಗೂ ಎರಡು ಪಾಯಿಂಟ್ ನಾಲ್ಕು ಮೀಟರ್ ಅಗಲವಿದೆ. ಈ ಮಾರ್ಗಕ್ಕೆ ಸ್ಲಿಪ್ ಪ್ರೂಫ್ ನೆಲವನ್ನ ಅಳವಡಿಸಲಾಗಿತ್ತು. ಕಡಲ ತೀರದಲ್ಲಿ ಕಲಾಕೃತಿಗಳನ್ನ ಅಳವಡಿಸಲು ಹೆಚ್ಚುವರಿ ಎರಡು ಕೋಟಿ ರೂಪಾಯಿ ಬಜೆಟ್ ವಿನಿಯೋಗಿಸಲಾಗಿತ್ತು. ಇದೀಗ ಬಹುತೇಕ ಕಂಬಗಳು ಈಗಾಗಲೇ ತುಕ್ಕು ಹಿಡಿದು ಧರೆಗುರುಳಿವೆ. ಇನ್ನು ಕೆಲವು ಕಂಬಗಳು ಧರೆಗುರುಳುವ ಪರಿಸ್ಥಿತಿಯಲ್ಲಿದೆ. ತಿಂಗಳ ಹಿಂದೆ ಕೆಲವು ಕಂಬಗಳಲ್ಲಿ ಮಾತ್ರ ದೀಪ ಉರಿಯುತ್ತಿತ್ತು. ಆದರೆ ಈಗ ಎಲ್ಲಾ ಕಂಬಗಳು ಕೂಡ ಹಾಳಾಗಿ ಕತ್ತಲಾವರಿಸಿದೆ.
ನಾವು ಮೈಸೂರಿಂದ ಬಂದಿರೋದು, ಟಿ ನರಸೀಪುರ ಡಿಸ್ಟಿಕ್ಕು, ಸೋಸ್ಲೆ ಮಲ್ಪೆ ಹಾರ್ಬರ್ ಬೀಚ್ ಹತ್ರ ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ನೋಡಿದ್ವು ಟಿಕೆಟ್ ಕೌಂಟ್ರು ಮತ್ತು ಇದನ್ನು ವಾತಾವರಣ ಸ್ವಲ್ಪ ಚೆನ್ನಾಗಿದೆ. ಆ ಟಿಕೆಟ್ ಕೌಂಟ್ರು ತಗೊಂಡು ನಾವು ಬೋಟಿಂದ ಅಲ್ಲಿ ಹೋಗ್ಬೇಕಾದ್ರೆ ಮಧ್ಯ ಸಮುದ್ರ ಮಾತ್ರ ಇದೆ. ನೆಕ್ಸ್ಟು ಅಲ್ಲಿಂದ ನಾವು ಅದು ಐರ್ಲೆಂಡ್ ಇದೆ, ಅಲ್ಲಿ ನೀರು ಬಿಟ್ಟರೆ ಬೇರೆ ಅಂಥ ಜಾಗ ಏನಿಲ್ಲ. ಅಲ್ಲಿ ತುಂಬ ಕಸ ಇದೆ. ಈಗ ಅದನ್ನು ಕ್ಲೀನ್ ಮಾಡ್ತಾಯಿದ್ದಾರೆ ಮತ್ತು ಬೇರೆ ಏನೋ ಇದು ಮಾಡ್ತಾಯಿದ್ದಾರೆ. ನೀರು ಒಂದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಅಲ್ಲಿ. ಅಂದರೆ ನಾವು ಕೊಡೋ ದುಡ್ಡಿಗೆ ಅಲ್ಲಿ ಬರೀ ನೀರಲ್ಲಿ ಹೋಗಿ ಆ ಕಡೆಯಿಂದ ಬರೋದಂತ ಮಾತ್ರ ಇದೆ. ಅದು ಬಿಟ್ಟರೆ ಬೇರೆ ಇನ್ನೇನು ಅಲೌಡ್ ಇಲ್ಲ ಅಲ್ಲಿ. ಕ್ಲೀನಿಂಗ್ ಎಂಟ್ರಿ ಕ್ಲೀನಿಂಗ್ ಚೆನ್ನಾಗಿದೆ. ಒಳಗಡೆ ಅಲ್ಲಿ ಹಾರ್ಬರ್ ಅಂತ ಕ್ಲೀನಿಂಗ್ ಇನ್ನೂ ಇದಿಲ್ಲ, ತುಂಬ ಕಸ. ಆಮೇಲೆ ಹೊರಗಡೆ ಬರ್ತಕ್ಕಂಥ ಪ್ರವಾಸಿಗರು ಸ್ವಲ್ಪ ತುಂಬ ಗಲೀಜು ಮಾಡಿದ್ದಾರೆ ಕೆಲವರು ಕೆಲವರು ಇದಿದೆ, ತುಂಬ ಕಷ್ಟ ಇದೆ ಅಲ್ಲಿ. ಹೋಗ್ಬೋದು ಅಷ್ಟೇ, ಬರೀ ನೀರಲ್ಲಿ ನೋಡ್ಕೊಂಡು ಬರ್ಬೋದು. ಅದನ್ನು ಬಿಟ್ಟರೆ ಅಲ್ಲಿ ವಾತಾವರಣ ಅಂತ ಏನು ಕ್ಲೀನ್ನೆಸ್ ಇಲ್ಲ.
ಹೋದರೆ ನೀರು ಬಿಟ್ಟರೆ ಇನ್ನೇನು ಸಿಗಲ್ಲ ಸರ್. ನೀರು ಬಿಟ್ಟರೆ ಇನ್ನೇನು ಸಿಗಲ್ಲ. ಆಮೇಲೆ ಕಸ ತುಂಬಾ ಇದೆ. ನಾವು ಬೀಚು ಹತ್ರ ಹೋಗ್ತೀವಿ ಅಂದರೂ ಪ್ಯಾಸ್ಟಿಕ್ಕು ಅದು ಹೂವಿಂದು ಹಾರಗಳು ಎಲ್ಲನೂ ತೇಲ್ಕೊಂಡು ಬಂದು ಒತ್ತಲ್ಲೇ ಕೂತೈತೆ. ವಾಕಿಂಗ್ ಮಾಡೋಕ್ಕೂ ಕೂಡ ನಮ್ಮ ಕೈಲಿ ಆಗಲ್ಲ ಅಲ್ಲಿ.
ಇಲ್ಲಿನ ಬ್ರೇಕ್ ವಾಟರ್ಗೆ ಹಾಕಲಾದ ಕಲ್ಲಿನ ಅಡಿ ಅನೇಕ ಹಾವುಗಳು ಸೇರಿದಂತೆ ವಿಷಜಂತುಗಳಿಗೆ ಆವಾಸವಾಗಿದೆ. ಹಗಲಿನಲ್ಲಿ ಕಲ್ಲಿನ ಎಡೆಯಲ್ಲಿರುವ ಇಲಿಗಳು ಕತ್ತಲಿಗೆ ಹೊರಬಂದು ಸೀವಾಕ್ ಸುತ್ತ ಸಂಚರಿಸುತ್ತದೆ. ಹಾವು ಹಾಗೂ ಇತರ ಸರೀಸೃಪಗಳ ಸಂಚಾರ ಮಾಮೂಲಾಗಿದ್ದು, ಇದರಿಂದಾಗಿ ರಾತ್ರಿ ವೇಳೆ ಪ್ರವಾಸಿಗರು ಭಯದಿಂದ ನಡೆದಾಡುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಇಲ್ಲಿ ನೆಲಕ್ಕೆ ಅಳವಡಿಸಲಾದ ಇಂಟರ್ಲಾಕ್ ಕೆಲವೊಂದು ಕಡೆ ಕಿತ್ತು ಹೋಗಿದ್ದು, ಬಹುತೇಕ ಪ್ರವಾಸಿಗರು ಕತ್ತಲಲ್ಲಿ ಎಡವಿ ಬಿದ್ದು ಗಾಯಗೊಂಡಿದ್ದಾರೆನ್ನುವ ಆರೋಪ ಕೂಡ ಕೇಳಿಬಂದಿದೆ.
ನನ್ನ ಹೆಸರು ನೌಷದ್ ಅಂತೇಳಿ, ನಾನು ಟ್ಯಾಕ್ಸಿ ಚಾಲಕನಾಗಿದ್ದೇನೆ. ಇಲ್ಲಿ ನಾವು ಸಾಧಾರಣ ಪ್ರವಾಸಿಗಳನ್ನು ಇಲ್ಲಿ ಈ ಮಲ್ಪೆ ಸೀವಾಕ್ ಬೀಚಿಗೆ ಕರ್ಕೊಂಡು ಬರ್ತಾ ಇರ್ತೇವೆ. ಮೊದಲು ಒಳ್ಳೆ ಒಳ್ಳೆದಿತ್ತು ಸ್ಟಾರ್ಟಿಂಗಲ್ಲಿ. ಮತ್ತು ಈಗ ಏನಾಗಿದೆ ಅಂತ ಹೇಳಿದರೆ ಮೇಂಟೆನೆನ್ಸ್ ಇಲ್ಲ. ಅಲ್ಲಿ ಇಲ್ಲಿ ಕಸ ಬಿದ್ದಿದೆ, ಅದನ್ನು ತೆಗೆಯುವ ಜನ ಇಲ್ಲ. ಸ್ಟ್ರೀಟ್ ಲೈಟೆಲ್ಲ ರಾತ್ರಿಗೆ ಬಂದಾಗ ಸ್ಟ್ರೀಟ್ ಲೈಟ್ ಇಲ್ಲ, ಸ್ಟ್ರೀಟ್ ಲೈಟ್ ಕಂಬಗಳೆಲ್ಲ ತುಕ್ಕು ಹಿಡಿದು ಹೋಗಿದೆ.
ಅದು ಇದನ್ನು ಇಲ್ಲಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನಿಸಿ ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳಬೇಕಾಗಿ ಜನಪ್ರತಿನಿಧಿಗಳೊಂದಿಗೆ ನಾನು ವಿನಂತಿಸ್ತಾ ಇದ್ದೇನೆ.
ಸೀವಾಕ್ ತಡೆಗೋಡೆ ಮೇಲಿನ ಸ್ಲಾಬ್ಗಳು ಹಾನಿಗೊಂಡಿದ್ದು, ಸುತ್ತಮುತ್ತಲೂ ಪ್ಲಾಸ್ಟಿಕ್ ಬಾಟಲ್, ಪ್ಲಾಸ್ಟಿಕ್ ಬ್ಯಾಗ್ ಮತ್ತು ಕಸಕಡ್ಡಿಗಳಿಂದ ಕೂಡಿದೆ. ದಾರಿದೀಪಗಳಂತೂ ಇವತ್ತಲ್ಲ ನಾಳೆ ಎಂದು ಬೀಳುವ ಪರಿಸ್ಥಿತಿಯಲ್ಲಿದ್ದು, ಪ್ರವಾಸಿಗರು ಸೀವಾಕ್ನಲ್ಲಿ ನಡೆದಾಡಲು ಹಿಂಜರಿಯುತ್ತಿದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂಬುದು ಪ್ರವಾಸಿಗರ ಆಗ್ರಹ. News bureau, Udupi Daijiworld twenty four seven.